ಎಲ್ಲರಿಗೂ ನಮಸ್ಕಾರ, ಪ್ರಾಚೀನ ಕಥೆಗಳ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, ನಾನು ಇವತ್ತು ಒಂದು ಸಂತಸ ಸುದ್ದಿಯನ್ನು ನಿಮಗೆ ಹೇಳಕ್ ಬಂದಿದ್ದೀನಿ. ಅದು ಯಾವ ವಿಚಾರಪ್ಪ ಅಂತಂದ್ರೆ ಬ್ರಹ್ಮಗಿರಿಯ ಬಗ್ಗೆ. ಬ್ರಹ್ಮಗಿರಿಯ ಬಗ್ಗೆ ನಿಮಗೆ ಅನೇಕ ವಿಡಿಯೋಗಳನ್ನ ಅಲ್ಲಿ ಆಲ್ರೆಡಿ ಮಾಡಿದ್ದೆ. ಇದು ಬಂದು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ Ashoka Siddapura ಗ್ರಾಮದಲ್ಲಿ ಬರುವಂತಹ ಒಂದು ಸ್ಥಳ. ಇಷ್ಟು ದಿನ ನಾನು ಈ ಒಂದು ಬ್ರಹ್ಮಗಿರಿಯ ಬಗ್ಗೆ ವಿಡಿಯೋಗಳನ್ನ ಮಾಡಿದ್ದು ಒಂದು ಸಾರ್ಥಕದ ಭಾವ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಇವತ್ತು ಅದಕ್ಕೆ ಒಂದು ಕ- ಒಳ್ಳೆ ಕಾಲ ಕೂಡಿ ಬಂದಿದೆ. ಯಾವ ವಿಚಾರ ಏನು ಅನ್ನೋದು ನಿಮಗೆ ಡೀಟೇಲ್ ತೋರಿಸ್ತೀನಿ. ಬನ್ನಿ ನನ್ನ ಜೊತೆ ನೋಡೋಣ ಆ ಒಂದು ಸ್ಥಳವನ್ನ.
ಸಂತಸದ ವಿಚಾರ ಏನಪ್ಪ ಅಂತಂದರೆ, ಈ ಒಂದು ಬ್ರಹ್ಮಗಿರಿ ತಪ್ಪಲಿನಲ್ಲಿ Exavation ಶುರುವಾಗಿದೆ. ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಈ ಒಂದು ಸ್ಥಳದಲ್ಲಿ ಉತ್ಖನನವನ್ನು ಪ್ರಾರಂಭ ಮಾಡಿದ್ದಾರೆ, ಹಾಗೆ ಸಂಶೋಧನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ವಿಡಿಯೋ ಮಾಡಲು ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ಕೆಲವೊಂದು ವಿಜುವಲ್ಸ್ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ವಿಶೇಷ ಅತಿಥಿಯೊಂದಿಗೆ ಈ ಉತ್ಖನನ ಸ್ಥಳದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಧನ್ಯವಾದಗಳು.